ಮಂತ್ರ ಪಠಣೆಗೆ ಎಷ್ಟು ಶಕ್ತಿ ಇರುತ್ತೆ ಅಂದರೆ ಅದು ದೇವತೆಗಳನ್ನೇ ಎಳ್ಕೊಂಡು ಬರುತ್ತೆ ಅಂತ ಹೇಳ್ತಾರೆ. ಅದು ಹೇಗೆ ಸಾಧ್ಯ ಅಂದರೆ ಇದಕ್ಕೆ ನಿತ್ಯಾನುಷ್ಠಾನ ಅತಿ ಮುಖ್ಯ. ಏನು ಹಾಗಂದರೆ ಶುಚಿ, ನಿಯಮ, ಪದ್ಧತಿ, ಸ್ವರ ಇವೆಲ್ಲವೂ ಇದ್ದರೆ ಮಾತ್ರ ಮಂತ್ರ ಸಿದ್ಧಿಸುತ್ತೆ. ಅಂದರೆ ಈಗ ಸಪೋಸ್ ನೀವು ಯಾವುದೋ ಒಂದು ಮಂತ್ರನ ಪಠಿಸ್ತಾ ಇರ್ತೀರಾ, ಅಥವಾ ಮಂತ್ರದೀಕ್ಷೆ ಆಗಿರುತ್ತೆ, ಅಥವಾ ಹರೇ ರಾಮ ಹರೇ ಕೃಷ್ಣ ಅಥವಾ ಶ್ರೀರಾಮ ರಾಮ ರಾಮೇತಿ ಅನ್ನೋ ಮಂತ್ರಗಳನ್ನು ಪಠಿಸ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಅದನ್ನು ನಿಯಮಿತಬದ್ಧವಾಗಿ ಅಂದರೆ ಜಪ ಮಾಡುವ ಸ್ಥಳ ಏನಿದೆ ಅದು ಪರಿಶುದ್ಧವಾಗಿ ಶಾಂತ ವಾತಾವರಣದಿಂದ ಇರಬೇಕು. ಮತ್ತು ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ ಕೂತು ಜಪ ಮಾಡಬಾರ್ದು. ಅಥವಾ ಮರದ ಮಣೆ ಅಥವಾ ಚಾಪೆ ಅಥವಾ ಒಂದು ಮ್ಯಾಟ್ ಆಸನದ ಮೇಲೆ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕುಳಿತು ಈ ಹರಿಷಡ್ವರ್ಗಗಳನ್ನ ಏಕ ಮನಸ್ಸಿನಿಂದ ಅವೆಲ್ಲ ದೂರ ಮಾಡಿ, ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಈ ಹರಿಷಡ್ವರ್ಗಗಳನ್ನು ಏಕ ಮನಸ್ಸಿನಿಂದ ದೂರ ಮಾಡಿ ಒಂದೇ ಮನಸ್ಸಿಂದ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ಏನೀ ನಿಯಮಗಳು, ಏನೀ ಪದ್ಧತಿ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಮಂತ್ರ ಪಠಿಸಬೇಕಾದ್ರೆ ಅದು ಇನ್ನೊಬ್ಬರಿಗೆ ಕೇಳೋ ಹಾಗೆ ಪಠಿಸಬಾರ್ದು. ಮಾನಸಿಕವಾಗಿ ತುಟಿಗಳು ಅಲುಗಾಡದಂತೆ ಮಂತ್ರವನ್ನು ಸರಿಯಾದ ರೀತಿ ಸರಿಯಾದ ವಿಧಾನದಲ್ಲಿ ಪಠಿಸಿದರೆ ಮಾತ್ರ ಮಂತ್ರಶಕ್ತಿಗೆ ಫಲ ಸಿಗುತ್ತೆ. ಅಂದರೆ ಉದಾಹರಣೆಗೆ ಓಂ ನಮಃ ಶಿವಾಯ ಅಂತ ಒಂದು ಮಂತ್ರ ಇಟ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳೋದು ಅದು ಸ್ವರ. ಆ ಸ್ವರದಲ್ಲಿ ವ್ಯತ್ಯಾಸ ಬಂದರೆ, ಅಂದರೆ ಈಗ ನೀವು ಫಾಸ್ಟಾಗಿ ಹೇಳಿದ್ರೆ ಮಂತ್ರೋಚ್ಚಾರಣೆ ತಪ್ಪಾಗುತ್ತೆ. ಹಾಗಾಗಿ ಸ್ವರ ಅನ್ನೋದು ಮುಖ್ಯ. ಓಂ ನಮಃ ಶಿವಾಯ ಅಂತ ಈ ಥರ ಮಂತ್ರನ ಸಂಪೂರ್ಣವಾಗಿ ಜಪಿಸ್ಬೇಕು. ಜಪ ಮಾಡಬೇಕಾದ್ರೆ ಒಂದು ಸುಖಾಸನದಲ್ಲಾದರೂ ಕುತ್ಕೋಬೇಕು, ಇಲ್ಲ ಪದ್ಮಾಸನದಲ್ಲಾದರೂ ಕುತ್ಕೋಬೇಕು, ಇಲ್ಲ ಜಪಮಾಲೆನ ಇಟ್ಕೋಬೇಕು, ಇಲ್ಲ ಬೆರಳಲ್ಲೇ ಎಣಿಸ್ತೀನಿ ಅಂದರೆ ಬೆರಳಲ್ಲೇ ಬೆರಳು ಮಧ್ಯದಲ್ಲಿ ಗ್ಯಾಪ್ ಬರದೇ ಇರೋ ಥರ ಕುತ್ಕೊಂಡು ಪಠಿಸ್ಬೇಕು. ಅಂದರೆ ನೀವು ಜಪ ಮಾಡೋ ಸ್ಥಳ ಏನಿದೆ ಅದು ಯಾವುದೇ ಕಾರಣಕ್ಕೂ ಬದಲಾಗಬಾರ್ದು. ಅದೇ ಜಾಗದಲ್ಲಿ ಅದೇ ಟೈಮ್, ಸೇಮ್ ಟೈಮಿಂಗ್ಸ್, ಸೇಮ್ ಆಸನ, ಸೇಮ್ ಪ್ಲೇಸ್, ಇದು ಬದಲಾಗಬಾರ್ದು. ಈ ಥರ ನೀವು ಕೆಲವು ದಿನಗಳು ಅಥವಾ ಕೆಲವು ತಿಂಗಳುಗಳು ಮಾಡ್ತಾ ಬಂತು ಅಂದರೆ ನಿಮಗೆ ಆ ಮಂತ್ರದ ಶಕ್ತಿ ಏನು ಅಂತ ನಿಮಗೆ ಅರಿವಾಗ್ತಾ ಹೋಗುತ್ತೆ. ನೀವು ಮಾಡೋ ಅಂಥದ್ದನ್ನು ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ಸಹ ಹೇಳಬಾರ್ದು. ನೀವು ಜಪಮಾಲೆ ಮಾಡುವಾಗ ರುದ್ರಾಕ್ಷಿ ಮಾಲೆ ಅಥವಾ ಸ್ಫಟಿಕ, ಅರಿಶಿನ, ಶ್ರೀಗಂಧ ಅಥವಾ ತುಳಸಿ ಮಾಲೆಯೊಂದಿಗೆ ನೀವು ಬೆರಳಲ್ಲಿ ತಿರುಗಿಸ್ತಾ ನೀವು ಜಪ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಉಗುರುಗಳೇನಿದೆ ಅದು ಜಪಮಾಲೆಯನ್ನು ತಾಗಬಾರ್ದು. ಈ ರೀತಿ 48 ದಿನ, ಒಂದು ತಿಂಗಳು ಅಥವಾ 6 ತಿಂಗಳು, 3 ತಿಂಗಳು, ಹೀಗೆ ಇಷ್ಟು ದಿನಗಳು ಅಂತೇಳಿ, ಇಷ್ಟು ಮಂಡಲಗಳು ಅಂಥೇಳಿ ನೀವು ಜಪ ಮಾಡ್ತಾ ಬಂತು ಅಂದರೆ ಆ ದೇವಾನುದೇವತೆಗಳು ಖಂಡಿತವಾಗಿಯೂ ಅನುಗ್ರಹಿಸ್ತಾರೆ. ಉದಾಹರಣೆಗೆ ಧ್ರುವ ಚರಿತ್ರೆಯಲ್ಲಿ ನೀವು ಕೇಳಿರ್ಬೋದು. ಅದು ಪುಟ್ಟ ಬಾಲಕ, 5 ವರ್ಷದ ಮಗು ಜಪ ಮಾಡಿ ತಪಸ್ಸನ್ನು ಆಚರಿಸಿ ಭಗವಾನ್ ಶ್ರೀ ವಿಷ್ಣುವನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ತಾನೆ. ಅದೇ ರೀತಿ ನಮ್ಮ ಪುರಾಣಗಳಲ್ಲಿ ನೋಡ್ತು ಅಂದರೆ ಭಕ್ತ ಕನಕದಾಸರು ಇರ್ಬೋದು, ಪುರಂದರದಾಸರು ಇರ್ಬೋದು, ಸೂರದಾಸರು, ತುಳಸಿದಾಸರು ಎಲ್ಲರೂ ಅಷ್ಟೇ ಭಕ್ತಿಯಿಂದ ಜಪ ಮಾಡ್ತಾ ತಪಸ್ಸನ್ನು ಆಚರಿಸಿ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದು. ಸೊ ಅದಕ್ಕೋಸ್ಕರನೇ ನಾವು ನಿಯಮಿತವಾಗಿ ಈ ಜಪವನ್ನು ಮಾಡ್ತಾ ಇದ್ದರೆ ಭಗವಂತನ ಸಾಕ್ಷಾತ್ಕಾರ ಆಗುತ್ತೆ. ನಾವು ಕೋರ್ಕೊಂಡಿದ್ದೆಲ್ಲ, ನಾವು ಬಯಸಿದ್ದೆಲ್ಲ ನೆರವೇರುತ್ತೆ. ದೇವರು ಸಹ ಆ ಮಂತ್ರ ಶಕ್ತಿಯಿಂದ ಭಗವಂತನು ಓಡೋಡಿ ಬರ್ತಾನೆ. ಭಗವಂತನ ಹೇಳ್ತಾನೆ, ನೀನು ನನ್ನ ಕಡೆ ಒಂದು ಹೆಜ್ಜೆ ಇಟ್ಟರೆ ನಾನು ನಿನ್ನ ಕಡೆ 10 ಹೆಜ್ಜೆ ಇಟ್ಟು ಓಡಿ ಬರ್ತೀನಿ ಅಂತ ಹೇಳ್ತಾನೆ. ಅದು ಭಕ್ತಿಗಿರುವಂಥ ಶಕ್ತಿ. ಶ್ರೀಕೃಷ್ಣ ಅರ್ಪಣಮಸ್ತು.